ಜಿ ಪವರ್ನಲ್ಲಿ ಪ್ರಸಾರವಾಗ್ತಾ ಇರುವಂತಹ ಹಳ್ಳಿ ಪವರ್ ಈ ಒಂದು ರಿಯಾಲಿಟಿ ಶೋನಲ್ಲಿ ಇವಾಗ ಫಿನಾಲೆ ಹಂತ ಬಂದೇ ಬಿಟ್ಟಿದೆ. ಡಿಸೆಂಬರ್ ಇಪ್ಪತ್ತೇಳು ಮತ್ತು ಡಿಸೆಂಬರ್ ಇಪ್ಪತ್ತೆಂಟರಂದು ಗ್ರ್ಯಾಂಡ್ ಫಿನಾಲೆ ನಡೆಯಲಿದ್ದು, ಈ ಒಂದು ಗ್ರ್ಯಾಂಡ್ ಫಿನಾಲೆಗೆ ಈಗಾಗಲೇ ಗ್ರ್ಯಾಂಡ್ ಆಗಿ ಎಂಟ್ರಿಯನ್ನ ಪಡ್ಕೊಂಡಿರುವಂತಹ ರಗಡ್ ರಶ್ಮಿ ಅಂತಾನೆ ಪಾಪ್ಯುಲರ್ ಆಗಿರುವಂತಹ ರಶ್ಮಿ ಅವರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ರಗಡ್ ರಶ್ಮಿ ಇವರಿಗೆ ಹಳ್ಳಿ ಪವರ್ ಅನ್ನುವಂತಹ ರಿಯಾಲಿಟಿ ಶೋನಲ್ಲಿ ಈ ಒಂದು ಹೆಸರು ಬಂದಿದ್ದು ರಗಡ್ ರಶ್ಮಿ ಅನ್ನೋದು. ಆಕ್ಚುಲ್ ಆಗಿ ಇವರ ಹೆಸರು ರಶ್ಮಿ ಅನ್ನೋದಾಗಿದೆ. ಪೂರ್ತಿ ಹೆಸರು ರಶ್ಮಿ ಗಂಗಟ್ಕರ್ ಅನ್ನೋದಾಗಿರುವಂಥದ್ದು. ಇವರು ಮೂಲತಃ ಬೆಂಗಳೂರಿನವರು, ಹಾಗೇನೆ ಅಟ್ ಪ್ರೆಸೆಂಟ್ ಅಲ್ಲೂ ಕೂಡ ಇವರು ಬೆಂಗಳೂರಿನಲ್ಲೇನೆ ಇದ್ದಾರೆ. ಇವರು ಮಾಡೆಲ್ ಆಗಿ ಸಹ ವರ್ಕ್ ಅನ್ನ ಮಾಡಿದ್ದಾರೆ. ಹಲವಾರು ಬ್ರ್ಯಾಂಡ್ಗಳಿಗೆ ಇವರು ಮಾಡೆಲ್ ಆಗಿ ಕೆಲಸವನ್ನ ಮಾಡಿದ್ದು, ಜಿಮ್ ಅಂದ್ರೆ ಇವರಿಗೆ ಸಖತ್ ಇಷ್ಟ. ಅದರಲ್ಲೂ ಕೂಡ ಬೈಕ್ ರೈಡಿಂಗ್ ಅಂತ ಹೇಳಿದ್ರೆ ಅದಕ್ಕಿಂತ ಒಂದ್ ಕೈ ಜಾಸ್ತಿನೇ ಇಷ್ಟ ಅಂತಾನೆ ಹೇಳ್ಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಫೋಟೋಸ್ಗಳನ್ನ ಇವಾಗ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ. ರಗಡ್ ರಶ್ಮಿ ಅವರು ಅಥವಾ ರಶ್ಮಿ ಗಂಗಟ್ಕರ್ ಅವರು ತಮ್ಮ ಬೈಕ್ ನ ಜೊತೆ ಇರುವಂತದ್ದು ಅಥವಾ ಬೈಕ್ ರೈಡಿಂಗ್ ಮಾಡ್ತಾ ಇರುವಂತಹ ಕೆಲವೊಂದಿಷ್ಟು ಫೋಟೋಸ್ಗಳು ಇಲ್ಲಿದ್ದಾವೆ. ಇನ್ನು ಇವರ ಡೇಟ್ ಆಫ್ ಬರ್ತ್ ಹಾಗೇನೆ ಅಟ್ ಪ್ರೆಸೆಂಟ್ ಅಲ್ಲಿ ಇವರಿಗೆ ಎಷ್ಟು ವರ್ಷ ವಯಸ್ಸಾಗತ್ತೆ ಅದನ್ನು ಕೂಡ ನೋಡೋಣ. ಅದಕ್ಕೂ ಮೊದಲು ಇವರ ಎಜುಕೇಶನ್ ಬಗ್ಗೆ ನೋಡೋದಾದ್ರೆ, ಇವರು ತಮ್ಮ ಬ್ಯಾಚುಲರ್ ಡಿಗ್ರಿಯನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಇಂಜಿನಿಯರಿಂಗ್ ಪದವಿಯನ್ನ ಇವರು ಪಡ್ಕೊಂಡಿದ್ದು ಇನ್ಫಾರ್ಮೇಶನ್ ಸೈನ್ಸ್ ವಿಭಾಗದಲ್ಲಿ ಇಂಜಿನಿಯರಿಂಗ್ ಪದವಿಯನ್ನ ಅಥವಾ ಇಂಜಿನಿಯರಿಂಗ್ ಡಿಗ್ರಿಯನ್ನ ಇವರು ಪಡೆದುಕೊಂಡಿದ್ದಾರೆ. ಯಾವ ಕಾಲೇಜ್ ಅಂತ ನೀವು ಕೇಳೋದಾದ್ರೆ ಸಪ್ತಗಿರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಬೆಂಗಳೂರಿನಲ್ಲಿ ಇವರು ತಮ್ಮ ಇಂಜಿನಿಯರಿಂಗ್ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿಕೊಂಡಿದ್ದು, ಹಾಗೇನೆ ಪಿ ಯು ಶಿಕ್ಷಣವನ್ನ ಕೂಡ ಇವರು ಇಲ್ಲೇನೆ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಇವರಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಐವತ್ತು ಸಾವಿರಕ್ಕಿಂತನೂ ಹೆಚ್ಚಿನ ಫಾಲೋವರ್ಸ್ ಇದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಅಲ್ಲದೆ ಟಿವಿ ವಾಹಿನಿಯನ್ನ ವೀಕ್ಷಿಸುವಂತಹ ಪ್ರೇಕ್ಷಕರು ಕೂಡ ಇವರನ್ನ ಅಪಾರವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಹಳ್ಳಿ ಪವರ್ ಅನ್ನುವಂತಹ ರಿಯಾಲಿಟಿ ಶೋವನ್ನ ರಗಡ್ ರಶ್ಮಿ ಅವರನ್ನೇ ವಿನ್ ಆಗ್ತಾರೆ ಅನ್ನೋದು ತುಂಬಾ ಜನರ ಅಭಿಪ್ರಾಯ ಕೂಡ ಆಗಿದೆ. ನಿಮ್ಗೇನನ್ಸುತ್ತೆ, ರಗಡ್ ರಶ್ಮಿ ಅವರೇನೆ ಈ ಒಂದು ರಿಯಾಲಿಟಿ ಶೋ ಅನ್ನ ವಿನ್ ಆಗಬಹುದಾ ಅಥವಾ ಇಲ್ವಾ? ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇವಾಗ ಇವರ ಡೇಟ್ ಆಫ್ ಬರ್ತ್, ವಯಸ್ಸು, ಇವರ ಹೈಟ್ ಮತ್ತೆ ವೇಟ್ ಅನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ವಿಡಿಯೋಗೆ ಲೈಕ್ ಮಾಡ್ದಿರೋರು ದಯವಿಟ್ಟು ವಿಡಿಯೋಗೆ ಈಗಲೇ ಲೈಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇವರ ಡೇಟ್ ಆಫ್ ಬರ್ತ್ ಮತ್ತೆ ವಯಸ್ಸನ್ನ ನೋಡೋದಾದ್ರೆ, ಇವರು ಜನಿಸಿದ್ದು ಫೆಬ್ರವರಿ ಹದಿನಾರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಂದು. ಬಟ್ ತುಂಬಾ ಜನ ಫೆಬ್ರವರಿ ಹದಿನೇಳು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಅಂತ ಮೆನ್ಷನ್ ಮಾಡಿದ್ದಾರೆ. ಅವರು ಮೋಸ್ಟ್ಲಿ ಕನ್ಫ್ಯೂಸ್ ಆಗಿರಬಹುದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ರಶ್ಮಿ ಗಂಗಟ್ಕರ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫೆಬ್ರವರಿ ಹದಿನೇಳರಂದು ಕೆಲವೊಂದಿಷ್ಟು ಬರ್ತ್ಡೇ ಫೋಟೋಸ್ಗಳನ್ನ ಪೋಸ್ಟ್ ಮಾಡಿದ್ರು. ಸೊ ಹೀಗಾಗಿ ಅಲ್ಲಿ ಡೇಟ್ ಕನ್ಫ್ಯೂಸ್ ಆಗಿರಬಹುದು. ಬಟ್ ಅವರು ತಮ್ಮ ಸ್ಟೋರಿನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಫೆಬ್ರವರಿ ಹದಿನಾರು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಅವರ ಡೇಟ್ ಆಫ್ ಬರ್ತ್ ಆಗಿದೆ. ಅಷ್ಟೇ ಅಲ್ಲದೆ ಅವರ ಸೋಷಿಯಲ್ ಮೀಡಿಯಾನ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ At the rate Rashmi Gangatkar sixteen ಅಂತ ಇದೆ. ಅವರು ಹುಟ್ಟಿದ ದಿನಾಂಕವನ್ನ ತಮ್ಮ ಒಂದು ಯೂಸರ್ ನೇಮ್ ಅಲ್ಲೂ ಕೂಡ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಇವರ ಆಕ್ಚುಲ್ ಆದಂತಹ ಡೇಟ್ ಆಫ್ ಬರ್ತ್ ಫೆಬ್ರವರಿ ಹದಿನಾರು ಹತ್ತೊಂಬತ್ತು ನೂರ ತೊಂಬತ್ತೆಂಟು. ಈ ಪ್ರಕಾರವಾಗಿ ಅಟ್ ಪ್ರೆಸೆಂಟ್ ಅಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವರಿಗೆ ಇಪ್ಪತ್ತೇಳು ವರ್ಷ ಕಂಪ್ಲೀಟ್ ಆಗಿ ಇಪ್ಪತ್ತೆಂಟನೇ ವರ್ಷ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಹದಿನಾರು ಬಂದ್ರೆ ಇಪ್ಪತ್ತೆಂಟು ವರ್ಷ ಇವರಿಗೆ ಕಂಪ್ಲೀಟ್ ಆಗುತ್ತೆ. ಇನ್ನು ಇವರ ಹೈಟ್ ಮತ್ತೆ ವೇಟ್ ಅನ್ನ ನೋಡೋದಾದ್ರೆ ಇವರ ಹೈಟ್ ಐದು ಪಾಯಿಂಟ್ ನಾಲ್ಕು ಫೀಟ್ ಇರುವಂತದ್ದು, ಹಾಗೆಯೇ ವೇಟ್ ಅರೌಂಡ್ ಐವತ್ತೆರಡರಿಂದ ಐವತ್ನಾಲ್ಕು ಕೆಜಿ ಅನ್ನುವಂತಹ ಮಾಹಿತಿ ಕೂಡ ಇದೆ. ರಶ್ಮಿ ಅವರು ಅಂದ್ರೆ ರಶ್ಮಿ ಗಂಗಟ್ಕರ್ ಅವರು ರಿಯಲ್ ಲೈಫ್ ಅಲ್ಲೂ ಕೂಡ ರಗಡ್ ಆಗೇನೆ ಇದ್ದಾರೆ. ಹಾಗೇನೆ ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲೂ ಕೂಡ ರಗಡ್ ಆಗಿರುವಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡೋದರ ಮೂಲಕ ರಗಡ್ ರಶ್ಮಿ ಅಂತಾನೆ ಸಖತ್ತಾಗಿರುವಂತಹ ಒಂದು ಹೆಸರನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬಹುದು. ನಿಮ್ಗೇನ್ ಅನ್ಸುತ್ತೆ, ಇವರು ರಿಯಾಲಿಟಿ ಶೋ ಅನ್ನ ವಿನ್ ಆಗಿ ಮುಂದೆ ಸಾಕಷ್ಟು ಅವಕಾಶಗಳನ್ನ ಬಾಚ್ಕೊಳ್ಬಹುದು ಅಂತ ಅನ್ಸುತ್ತಾ ಅಥವಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. Thank you so much for watching. Bye.